ಇಲ್ಲ, ಈ ಸರ್ತಿ
ಇವರು ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಗೊತ್ತಲ್ಲ?
ಸರ್, ಅಧ್ಯಕ್ಷರು ಗೊತ್ತು, ಸದಸ್ಯರಾಗಿಲ್ಲ ಸರ್. ಅಧ್ಯಕ್ಷರು ಗೊತ್ತಿದೆ, ಸದಸ್ಯರ ನೇಮಕ ಆಗಿಲ್ಲ. ಅಕಾಡೆಮಿ ಸದಸ್ಯರ ನೇಮಕ ಆಗಿಲ್ಲ.
ಇನ್ನೂ ಮಾಡಿಲ್ಲ.
ಇಲ್ಲಿ ಮಾಡ್ತೀವಿ, ಅದು ನಮ್ಮ ಡಿಸ್ಕಷನ್ ಬೇರೆ ಜಾಗದಲ್ಲಿದೆ. ಇಲ್ಲಿ ಇನ್ನೊಂದು ಸ್ಟೆಪ್, ಸಮಯ ಇಲ್ಲ. ನಮ್ಮ ವಿದ್ಯಾಶಂಕರ್ ಸರ್ ಹೇಳಿದಂಗೆ ಒಂದಷ್ಟು ನಮ್ಮ ಕಮಿಟಿ ಇನ್ನೊಂದು ಸ್ವಲ್ಪ ದೊಡ್ಡದು ಮಾಡಿ ಸ್ವಲ್ಪ ಕೆಲಸಗಳು ಒಂದು ಎರಡು ಸ್ಟೆಪ್ ಮೇಲೆ ಹೋಗೋಣ ಅಂತ. ಈ ಯಂಗ್ಸ್ಟರ್ಸ್ನ ನಮ್ಮ ಬ್ಯಾಂಗ್ಳೂರು IT BT hub ಆಗಿರೋದ್ರಿಂದ ಈ ವರ್ಚುವಲ್ ವಿಜುವಲ್ಸ್ನ ರೆಡಿ ಮಾಡೋಂಥ ಯಂಗ್ಸ್ಟರ್ಸ್ನ, ಆ ಯಂಗ್ಸ್ಟರ್ಸ್ನ ಒಳಗೆ ತಂದು ಮತ್ತು ಶಾರ್ಟ್ ಫಿಲಮ್ಸು,
ಎಲ್ಲ ಕಾಣಬಾರ್ದಾಗ ಹಾಕ್ಬಿಡಿ ಇದನ್ನ, ಎಲ್ರಿಗೂ ಕಾಣೋ ರೀತಿ ಹಾಕಿ.
ಅದೇ ಸರ್ ಕ್ರಿಯೇಟ್ ಮಾಡಿದ್ಮೇಲೆ ಕಾಣಿಸುತ್ತೆ.
ಪತ್ರಿಕೆಯಲ್ಲಿ, ಟಿವಿನಲ್ಲಿ ಪ್ರಚಾರ.
ಒಂದಷ್ಟು ನಮ್ಮ ಕನ್ನಡ ಸಿನಿಮಾಗಳು ಇನ್ನೂ ಸೇಲ್ ಆಗದಿರೋಂಥ ಭಾಳ ಸಿನಿಮಾಗಳಿದೆ. ಅದಕ್ಕೆ ನೆಟ್ಫ್ಲಿಕ್ಸ್ ಅವರು ಬೇಕಾದಷ್ಟು ಬೇರೆ ಬೇರೆಯವ್ರನ್ನ DD1 ಇದು ಜೀವ ಇವ್ರನ್ನೆಲ್ಲ ಕರೆದು ಅವರಿಗೆ ಸೆಪ್ರೇಟ್ ಒಂದಷ್ಟು ವೇದಿಕೆಗಳನ್ನ ಶುರು ಮಾಡಿ ಅದಕ್ಕೆಲ್ಲ ಸ್ವಲ್ಪ ಪ್ರಿಪ್ರೇಷನ್ಸ್ ಬೇಕು. ಅದಕ್ಕೋಸ್ಕರನೇ ಸ್ವಲ್ಪ ಬಜೆಟ್ ಜಾಸ್ತಿ.
ಸರ್, ಇದು ಭಾಳ ಕಡಿಮೆ ಕಾಲಾವಕಾಶ ಸರ್, ಟೈಮ್ ಜಾಸ್ತಿ ಬೇಕಾಗುತ್ತೆ. ಯಾಕಂದರೆ ಅಲ್ಲ ಸರ್, ಗೋವಾ ಫಿಲ್ಮ್ ಫೆಸ್ಟಿವಲ್ ಅವೆಲ್ಲ ವರ್ಷ ವರ್ಷ ಪೂರ್ತಿ ಮಾಡ್ತಾರೆ
ಇನ್ನು ಮಾರ್ಚ್ 1ನೇ ತಾರೀಕು ಮಾಡೋದು, ನಾವಿನ್ನೂ ಜನವರಿನಲ್ಲಿ ಇದ್ದೀವಿ. ಎಲ್ಲ ಪ್ರಿಪ್ರೇಷನ್ ಬೇಕಾದಷ್ಟು ಟೈಮ್ ಇದೆ.
ಸರ್, ಈಗ 16 ಚಲನಚಿತ್ರೋತ್ಸವ ಆಯಿತು. ಆ ಸಂದೇಶ ಹೇಗೆ ವಿಶ್ವಕ್ಕೆ ಹೋಗೋದು ಕನ್ನಡ ಚಿತ್ರರಂಗಕ್ಕೆ? 19ರಿಂದನೂ ಸಬ್ಸಿಡಿ ಇಲ್ಲ, ಚಿತ್ರರಂಗ ಥಿಯೇಟರ್ಗಳದ್ದು ಒಳ್ಳೆ ವ್ಯವಸ್ಥೆ ಇಲ್ಲ. ಸೊ ಗೌರ್ಮೆಂಟ್ ಆಗಿಂದ ಈ ವರ್ಷದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಯಾವ ರೀತಿ ಸಂದೇಶ ಹೋಗುತ್ತೆ ಯಶಸ್ವಿ?
ಇದೇನು ಮೊದಲನೇ ಸಾರಿ ಅಂತಾರಾಷ್ಟ್ರೀಯ ಸಿನಿಮಾ ಅಲ್ಲ, ಇದು 16ನೇ ಇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ, ಮೊದಲನೇದಲ್ಲ ಇದು. ಇದು 16th.
Sir, ಅವ್ರ ಪ್ರಶ್ನೆ, ಥಿಯೇಟರ್ಗಳು ಮುಚ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಫಿಲಂ ಇಂಡಸ್ಟ್ರಿಗೆ ಯಾವ ರೀತಿ ಇದು ಮಾಡ್ತಾ ಇದ್ದೀರಾ, ಉತ್ತೇಜನ ಕೊಡ್ತಾ ಇದ್ದೀರಾ ಅಂತ.
ಯಾರು ಈಗೆಲ್ಲ ಕೊಟ್ಟಾಗಿದೆ ಉತ್ತೇಜನ ಎಲ್ಲ ಕನ್ನಡ ಸಿನಿಮಾ
ಸರ್. 6 ವರ್ಷದ್ದು ಪೆಂಡಿಂಗ್ ಇದೆ ಸರ್ ಸಬ್ಸಿಡಿ ಅವಾರ್ಡ್ಸ್, ಯಾವಾಗ ಮಾಡ್ತಾರೆ
ಕೊಡೋಣ, ಅದನ್ನು ಇದ್ರೆ ನೋಡೋಣ.
ಸ್ಕ್ರೀನಿಂಗ್ ನಡೀತಾ ಇದೆ ಸರ್.
ಹಾಂ,
ಸ್ಕ್ರೀನಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ, ಸಿನಿಮಾಗಳು ನೋಡ್ತಾ ಇದ್ದಾರೆ. ಕಮಿಟೀಸ್ ಎಲ್ಲ ರಚನೆ
ಸಬ್ಸಿಡಿ ಸ್ಕ್ರೀನಿಂಗ್ ಸ್ಟಾರ್ಟ್ ಆಗಿದೆ,
ತಾವು ಬಂದಮೇಲೆ ಎಲ್ಲ ಕಮಿಟಿ ರಚನೆ ಮಾಡಿ ಈಗ ಸ್ಕ್ರೀನಿಂಗ್ ಎಲ್ಲ ನಡೀತಾ ಇದೆ.
ನಡೀತಾ ಇದೆ.
ಎಲ್ಲ 4 ವರ್ಷದ್ದು ಸ್ಕ್ರೀನಿಂಗ್ ನಡೀತಾ ಇದೆ. ತಾವು ಬಂದಮೇಲೆ ಬರ್ತದೆ.
2019ರಿಂದ ಕೊಡ್ತಾ ಇದ್ದೀವಿ.
ನೀವು ಯಾರು ಕೊಟ್ಟಿರಲಿಲ್ಲ ಅವ್ರು ಕೇಳೋದೇ ಇಲ್ಲ, ಕೊಟ್ಟವ್ರನ್ನೇ ಕೇಳ್ತೀರಿ.
ಸರ್, ಕಳೆದ ವರ್ಷ ಕೊಟ್ಟಿಲ್ಲ ಸರ್, ನಿಮ್ಮ ಅವಧಿಯಲ್ಲಿ ಬರುತ್ತಲ್ಲ ಸರ್.
ನಾವೆಲ್ಲ ಕೊಟ್ಟಿದ್ದೀವಿ, ಮಾಡಿದ್ದೀವಿ.
ಸರ್, ಈ ವರ್ಷದ
19ರಿಂದ ಕೊಟ್ಟಿರಲಿಲ್ಲ.
ಸರ್, ಈ ವರ್ಷದ ಸಿನಿಮಾ ಫೆಸ್ಟಿವಲ್ ಥೀಮ್ ಏನು ಸರ್?
ಈಗ ಹೇಳದ್ನಲ್ರಿ.
ಹೇಳಿದ್ದೆ ನೀವು ಲೇಟ್.
ಇಲ್ಲ, ಕೇಳಿಸ್ಕೊಳ್ಳಿಲ್ವಾ?
ಸರ್ವ ಜನಾಂಗದ ಶಾಂತಿಯ ತೋಟ
ಸರ್ವ ಜನಾಂಗದ ಶಾಂತಿಯ ತೋಟ.
ಎಲ್ಲವೂ ಅದರಲ್ಲೇ ಬಂದ್ಬಿಟ್ಟು.
ಇನ್ನೊಂದ್ಸಾರಿ ಹೇಳ.
ಸರ್? ಮಿನಿ ಥಿಯೇಟರ್ ನಿರ್ಮಾಣ ಮಾಡೋಕ್ಕೆ ನೀವು ಸಬ್ಸಿಡಿ ಒಂದು ಸ್ಕೀಮ್ ತಂದು, ಬಟ್ ಅದು ಇಂಪ್ಲಿಮೆಂಟ್ ಆಗಿಲ್ಲ.
ಯಾವ ಆರೋಪ ಇಲ್ಲ.
ಜನತಾ ಚಿತ್ರಮಂದಿರ
ಚಲನಚಿತ್ರಗಳ ನಿರ್ಮಾಣ ಮಾಡಿ ಒಳ್ಳೆ ಸ್ಕೀಮ್ ಮಾಡಿ, ಬಟ್ ಅದು ಇಂಪ್ಲಿಮೆಂಟ್
ನೋಡ್ತೀವಿ, ಅದು ಪರಿಶೀಲನೆ ಮಾಡೋಣ. ಹಾಂ,
ಸರ್,
ರೇಟ್ ಬಗ್ಗೆ ಒಂದಷ್ಟು ಪ್ರಪೋಸಲ್ ಎಲ್ಲ ಕೊಟ್ಟಿದ್ರು ಸರ್ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು.
ಯಾವುದು?
ಇಲ್ಲಿ ರೇಟ್ ಅದು ಎಲ್ಲಿ ಬಂತಾರೆ?
ಅವ್ರ ಜೊತೆ ಮಾತಾಡ್ತೀನಿ. ಈಗ ಅದು ಮಾತಾಡಬೇಕು ಅವ್ರ ಜೊತೆ.
ಸೆಪ್ರೇಟ್ ಮೀಟಿಂಗ್
ಅದಕ್ಕೆ ಸಪ್ರೇಟ್ ಮೀಟಿಂಗ್ ಮಾಡಿ ನಿಮಗೆಲ್ಲ ತಿಳಿಸ್ತೀವಿ.
ಸರ್, ಚಿತ್ರನಗರಿ ಏನು ಸರ್?
ಚಿತ್ರನಗರಿ ಮಾಡ್ತಾ ಇದೀವಲ್ಲ ಮೈಸೂರಿನಲ್ಲಿ, ಜಮೀನೆಲ್ಲ ಕೊಟ್ಟಾಗಿದೆ ಈಗ.
ಪ್ರೋಸೆಸ್ ಎಲ್ಲಿದೆ ಸರ್? ಪ್ರೋಸೆಸ್ ಎಲ್ಲಿಗೆ ಬಂದಿದೆ?
ಅದು PPP ಮಾಡೆಲ್ನಲ್ಲಿ ಮಾಡೋದು, ಇದು ಸರ್ಕಾರ ಮಾಡಲ್ಲ. ಸರ್ಕಾರ PPP ಮಾಡೆಲ್ನಲ್ಲಿ ಮಾಡ್ತದೆ. ಅದರಿಂದ ಅದನ್ನು ನಾವು ಈಗ ಜಮೀನು ಹ್ಯಾಂಡ್ ಓವರ್ ಮಾಡಿದ್ದೀವಿ. We are in the implementation.
ಎಷ್ಟು ಎಕರೆ ಸರ್?
110 ಎಕರೆ. ಟೆಂಡರ್ ಕಳಿಸಿದ್ವಿ.
ಸರ್, ಜನವರಿಗೆ ಒಂದಷ್ಟು ಇದು MLCಗಳು ನೇಮಕ ಆಗುತ್ತೆ. ಈ ಸರ್ ಫಿಲಮ್ ಇಂಡಸ್ಟ್ರಿಯಿಂದ ಯಾರಾದರೂ ನೇಮಕ ಆಗ್ತಾರ ಅಂತ?
ಇಲ್ಲಿಗೆ
MLC ವಿಧಾನ ಪರಿಷತ್ ಸದಸ್ಯರ ನೇಮಕ.
ನಾಮಿನೇಷನ್ ಕೇಳ್ತಾರೆ. ಅದೆಲ್ಲ ಹೈಕಮಾಂಡ್ನವ್ರ ಜೊತೆ ಮಾತಾಡಿ ತೀರ್ಮಾನ ಮಾಡೋದು. ಇಲ್ಲೇ ಹೇಳ್ಬಿಡ್ಲ?
ಫಿಲಮ್ ಇಂಡಸ್ಟ್ರಿನಲ್ಲಿ ಇರ್ತಾರ, ಸಿನಿಮಾದವ್ರು ಇರ್ತಾರ ಅಂತ ಕೇಳಿದೆ ಸರ್.
ಇಲ್ಲೇ ಹೇಳಕ್ಕಾಗಲ್ಲಯ್ಯ. ಸಿನಿಮಾದವ್ರು ಇರ್ಬೋದು, ಸಾಹಿತಿಗಳು ಇರ್ಬೋದು, ಬೇರೆಯವರು ಇರ್ಬೋದು, ಸಾಮಾಜಿಕ ಕಾರ್ಯಕರ್ತರು ಇರ್ಬೋದು, ಹೇಳಕ್ಕಾಗಲ್ಲ. You can't say.
Thimmegowda recommend ಮಾಡ್ತೀವಿ ನಾವು. ನಮ್ಮ ಮೀಡಿಯಾದಿಂದ ತಿಮ್ಮೇಗೌಡ ರೆಕಮೆಂಡ್ ಮಾಡ್ತೀವಿ ಸರ್.
ಬೇಡ ಬೇಡ ಸರ್, ರಾಜಪ್ಪ ಸೀನಿಯರ್ ಅವ್ರನ್ನೇ ಮಾಡಿ.
ನಿಮ್ಮನ್ನ ಯಾರನ್ನೂ ಮಾಡಲ್ಲ.
ಸರ್, ಈ ಹಿಂದೆ ಅಕಾಡೆಮಿ ಅಧ್ಯಕ್ಷರು, ಈಗ ನಾ ಹೆಸರು ಹೇಳೋದು, ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರು ಅವ್ರ ಮಗ ನಿರ್ಮಾಣ ಮಾಡಿದ ಸಿನಿಮಾಕ್ಕೆ ಅವಾರ್ಡ್ ಕೊಟ್ಟರು.
ಅವ ನಂಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಪ್ಪ.
ಅಲ್ಲ, ಆ ಥರದ್ದು ಇದ್ದಾರೆ ಸರ್.
ಅವ್ರನ್ನೇ ಕೇಳಯ್ಯ.
ಇಲ್ಲ, ಅವರಿಲ್ಲ ಸರ್.
ನನಗೆ ನಾನು I am not a party to it.
ಆಮೇಲೆ ನಾನು ಅನ್ಕೊಂಬಿಟ್ಟರು.
ಇಲ್ಲ ಇಲ್ಲ, ಆ ಫೆಸ್ಟಿವಲ್ ನಮ್ಮ ಫೆಸ್ಟಿವಲ್ ಅಲ್ಲಿ ಕೊಟ್ಟಿಲ್ಲ.
ನಾನು ತೀರ್ಮಾನ ಆಗಿದ್ದರೆ, ಸರ್ಕಾರದಲ್ಲಿ ತೀರ್ಮಾನ ಆಗಿದ್ದರೆ ನಾನು ಅದಕ್ಕೆ ರಿಯಾಕ್ಟ್ ಮಾಡ್ಬೋದು. ನಾನು ಮಾಡಿಲ್ಲ.
ಸರ್, ಈ ಸಲ ಎಷ್ಟು ಸಿನಿಮಾ ನೋಡ್ಬೇಕಂತ ತೀರ್ಮಾನ ಮಾಡಿದೆ ಸರ್ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ?
ಹಾಂ,
ನೀವು ಎಷ್ಟು ಸಿನಿಮಾ ನೋಡ್ತೀರಿ ಈ ಫೆಸ್ಟಿವಲ್?
ನೀನು ಎಷ್ಟು ನೋಡ್ತೀಯ ಹೇಳಪ್ಪ. ನಾನೀಗ ಸಿನಿಮಾ ನೋಡೋದೇ ಬಿಟ್ಬಿಟ್ಟಿದ್ದೀನಿ.
ಅಲ್ಲ, ಈಗ ನೋಡಿ ಸರ್, ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ.
ನೋಡೋಣ, ಒಳ್ಳೆ ಸಿನಿಮಾ ಬಂದರೆ ನೋಡೋಣ. ನೀವು ಯಾವ್ದಾದ್ರು ಒಳ್ಳೆ ಸಿನಿಮಾ ಇದೆಯಾ?
ಇದೆ ಸರ್, ಈಗ ಕೆಲವು ಬಂದಿದ್ದಾವೆ ಸರ್.
ಯಾವುದು?
ವ್ಯಾಲಿ ಆಫ್ the ಒಂದು ಪ್ರೊಡಕ್ಷನ್ ಚೆನ್ನಾಗಿದೆ.
ಒಂದೇ ದಿನದ ಕತೆ ಚೆನ್ನಾಗಿದೆ.
ಯಾರ್ದು? ಧನಂಜಯದ?
ಪ್ರೊಡಕ್ಷನ್ ನಿಮ್ಮದೇ ಪ್ರೊಡಕ್ಷನ್ ಅಲ್ವಾ?
ಯಾವುದದು?
ಚೇರ್ಗಳೇ ತರ್ತಾರೆ.
ಏ, ಎಲ್ರಿಗೂ ಕೊಡಪ್ಪ.
ನಿಮ್ಮ ಕಾಲ ಯಾವ ಕಾಲ? ಯಾವ ಕಾಲ?
ಸರ್, ಅಕಾಡೆಮಿ ಮೆಂಬರ್ಗಳಾರು ಮಾಡಿ ಸರ್, ಅದು ಈ ಸರಿ ಚಿತ್ರೋತ್ಸವದ ಮುಂಚೆನೆ.
2025ರಲ್ಲಿ ಅಪ್ರಾಕ್ಸ್ ಮಾಡಿ
ಯಾಕಂದ್ರೆ ಇವ್ರೊಬ್ಬರೇ ಓಡಾಡ್ತಾವ್ರೆ, ಒದ್ದಾಡ್ತಾವ್ರೆ.
ನಂಬರ್ ಮಾಡಿ.
ಇಲ್ಲ, ಮಾಡೋಣ.
ಕಮಿಟಿ ಮಾಡ್ತಾರೆ ಸರ್. ಮೆಂಬರ್ಗಳೇನು
ಮೆಂಬರ್ಗಳನ್ನೆಲ್ಲ ಮಾತಾಡಿ, ಇವ್ರ ಜೊತೆ ಮಾತಾಡಿ ಮಾಡಿ.
Sir, not only film academy, ಎಷ್ಟೋ ಇನ್ನ ನಗರಾಭಿವೃದ್ಧಿ ಪ್ರಾಧಿಕಾರಗಳು ಎಲ್ಲ ವಿವಿಧ ನಿಗಮಗಳಿಗೆ ಡೈರೆಕ್ಟರ್ಗಳೇ ನೇಮಕ ಆಗಿಲ್ಲ. ಕಾರ್ಯಕರ್ತರಿಗೆ ಅಧಿಕಾರ ಸಿಕ್ಕಿಲ್ಲ ಅನ್ನೋ ಅಸಮಾಧಾನದ ಕೂಗು ಕೂಡ ಇದೆ.
ನಿನ್ನ ಜೊತೆ ಮಾತಾಡಿದ್ರ?
ಅಲ್ಲ, ಕಾರ್ಯಕರ್ತರ ಅಭಿಪ್ರಾಯ ಸರ್.
ಅಲ್ಲಪ್ಪ, ಕಾರ್ಯಕರ್ತ ನಮ್ಮ ಪಾರ್ಟಿ ವಿಚಾರ ನೀನು ನಿನ್ನ ಜೊತೆ ಮಾತಾಡಿದ್ರಲ್ಲ.
ಸರ್, ಕಾರ್ಯಕರ್ತರು ಮಾತಾಡೋದು ನೀವು ಗಮನಕ್ಕೆ ತರ್ಬೋದಲ್ಲ
ನಾನು ಆಯ್ತಪ್ಪ, ಕ್ರಮಕ್ಕೆ ತಂದಿದೆಯಲ್ಲ.
ಏನ್ ಸರ್, ಫುಲ್ ಇವತ್ತು ಎಲ್ಲ ಕೌಂಟರ್ ಮಾಡ್ತಾ ಇದ್ರಿ?
ಆ
ಫುಲ್ ಜೋಶಲ್ಲಿ ಫುಲ್ ಎಲ್ಲ ಕೌಂಟರ್ ಮಾಡ್ತಾ ಇದ್ರಿ ಸಿಕ್ಕಾಪಟ್ಟೆ.
ಎಲ್ಲಿ ಕೌಂಟ್ರ್ ಮಾಡ್ತಾ ಇದ್ದೀನಿ?
ಫೆಸ್ಟಿವಲ್
ನೀವು ಕೇಳೋದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೇ.
ಅಲ್ಲ ಸರ್. ಸರ್.